ಕೆಲಸವನ್ನ ಮಾಡುವ ಆ ರಾಜ ಕೆಲಸ ಹೊಸ ಒಂದು ಅರಮನೆಯನ್ನ ಕಟ್ಟಿಸ್ತಾರಂತೆ. ಆ ಅರಮನೆಯನ್ನ ಕಟ್ಟಿಸ್ಬೇಕಾದ್ರೆ ಅದಕ್ಕೆ ಕಿಟಕಿ ಬಾಗ್ಲ ಬೇಕಾಗಿರ್ತಾವು. ಈ ಚಲೋ ಬಡಿಗೆ ಕೆಲಸ ಮಾಡವಿದ್ರ ವಿಶ್ವ ಕರೆದುಕೊಂಡು ಬರಬೇಕು ನಮ್ಮ ಆಸ್ಥಾನಕ್ಕೆ ಅಂತ ಹೇಳಿ ರಾಜ ಆಜ್ಞೆಯನ್ನು, ಸೈನಿಕರು ಎಲ್ಲರೂ ಹೋಗಿ ಇತ್ಯಾದಿಗಳೇ. ಆ ದಶರಥ ಮಹಾರಾಜ ಆಮ ಚಕ್ರಿಯನ್ನ ತಗೋಗಿ ಕಾಡು ಅರಣ್ಯ ಪ್ರದೇಶಗಳಿಗೆ ಹೋಗಿ ಸುಮಾರು ದಿನಗಳಾದ ಕ್ಷಣ ಅಲ್ಲಿ ಸಾಗವಾನಿ ಮರ ಸಿಗ್ತದಂತ ಅವನಿಗೆ. ಸಾಗವಾನಿ ಮರ ಸಿಕ್ಕ ಆ ಕ್ಷಣ ಆ ವಿಶ್ವಕರ್ಮ ಬಡಿಗರು ತೃಪ್ತಿಯಾಗಿ ಅದನ್ನ ಕಡ್ಕೊಂಡು ಬಂದು ಆ ದಶರಥ ರಾಜನ ಒಂದು ಆಸ್ಥಾನಕ್ಕೆ ಕದ, ಬಾಗ್ಲ, ಕಿಟಕಿ ಎಲ್ಲವನ್ನ ಮಾಡಿಕೊಡ್ತಾನಂತೆ. ಮಾಡಿಕೊಟ್ಟಿ ಇಂದ ಆ ಸತ್ಸಂಗ ದಾರಿಯಲ್ಲಿ ಯಾವ ರೀತಿ ಹೋಗ್ಬೇಕು ಅನ್ನುವಂಥದ್ದಕ್ಕೆ ಒಂದು ಉದಾಹರಣೆ ಇದು. ಮಾಡಿಕೊಟ್ಟ ಕ್ಷಣ ಒಂದು ಕೆಳಗಿನ ಬಟ್ಟಿ ಒಂದು ಚೋಟ್ನಷ್ಟು, ಒಂದು ಮೊಳದಷ್ಟು ಬಟ್ಟಿ ಉಳಿತದಂತ. ಒಂದು ಮೊಳದಷ್ಟು ಬಟ್ಟಿ ಉಳಿದಾಗ ಅದನ್ನ ರಾಜ ಆಸ್ಥಾನದಾಗ ಇಡಾಕತ್ತಿದ್ದಂತ. ಇಲ್ಲ ಬೇಡ, ಇದನ್ನ ನೀ ತಗೊಂಡು ಹೋಗು ಅಂತ ಹೇಳಿದಾಗ ರಾಜನ್ ಮಾತು ಕೇಳಿ ತಗೊಂಡು ಹೋಗಿ ಮನ್ಯಾಗ ಇಟ್ಕೋತಾನಂತ. ಏನ್ ಇಟ್ಕೋತಾನ ಮನ್ಯಾಗ? ಒಂದು ಸಾಗವಾನಿ ಕಟ್ಟಿಗೆಯ ಒಂದು ತೋಳನ್ನ, ಒಂದು ಮೊಳದಷ್ಟು ಉಳಿದಿರುವಂತಹ ಬಟ್ಟೆಯನ್ನ ತೆಗೆದುಕೊಂಡು ಹೋಗಿ ಇಟ್ಕೊಳ್ತಾನಂತೆ. ಮುಂದೆ ಆ ಕಾರ್ಯವನ್ನ ಎಲ್ಲರೂ ಯಾರ್ ಮಾಡ್ಯಾರ, ಯಾರ್ ಮಾಡ್ಯಾರ, ಆ ಕದ ಕಿಟಕಿ ಬಾಗಿಲ ಯಾರ್ ಮಾಡ್ಯಾರ, ಎಲ್ಲಿಂದ ಕರ್ಸಿದ್ರಿ ಅಂತ ಹೇಳಿ ಅಲ್ಲಿರುವಂತ ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ನಗರಗಳಿಂದ ಬಂದಿರುವಂತ ರಾಜರು ಚರ್ಚೆ ಮಾಡಿದಾಗ ಬಹಳ ಸುಂದರವಾಗಿ ಕೆತ್ತನೆಯನ್ನ ಬೇಕಂದ್ರೆ ಒಂದು ತಿಂಗಳು ಕಳೀತತಿ, 2 ತಿಂಗಳ, 6 ತಿಂಗಳ, 10 ತಿಂಗಳು ಯಾರ ರಾಜ? ದಶರಥ. ಬೇರೆ ಬೇರೆ ದೇಶಗಳಿಂದ ಬೇರೆ ಬಂಗಾರ, ಬೆಳ್ಳಿ ಹುಟ್ಟು ಹಬ್ಬಕ್ಕೆ.
ಉಡುಗೊರೆಯಾಗಿ ಕೊಡ್ತಾರಂತೆ. ಒಬ್ಬ ರಾಜ ಬರ್ತಾನಂತೆ, ಆ ದಶರಥ ರಾಜನಿಗೆ ಉಡುಗೊರೆಯಾಗಿ ಬಂಗಾರವನ್ನ ಕೊಡ್ತಾನಂತೆ, ಬಂಗಾರದ ಕವಚವನ್ನ, ಬಂಗಾರದ ವಸ್ತ್ರಗಳನ್ನ ಕೊಡ್ತಾನಂತೆ. ಮತ್ತೋರ್ವ ರಾಜ ಬರ್ತಾನಂತೆ, ಬೆಳ್ಳಿಯ ಪಾದುಕೆ, ಬೆಳ್ಳಿಯ ವಸ್ತ್ರ, ಬೆಳ್ಳಿಯ ಆಭರಣಗಳನ್ನ ಕೊಡ್ತಾನಂತೆ. ಇನ್ನೇ ಇದೇ ರೀತಿ ಹತ್ತಾರು ವಸ್ತುಗಳನ್ನ ದಶರಥ ರಾಜ ಅವರ ಆಸ್ಥಾನದ್ದು ನಾನ ಬಡಗಿತನ ಕೆಲಸ ಮಾಡಿದ್ಯಾ, ಅವಂಗ ನನ್ನಿಂದ ಏನಾರ ತಗೊಂಡು ಹೋಗಿ ಕೊಡ್ಬೇಕಲ್ಲ ಅಂತ ಶ್ರೀಮಂತನೂ ನಾನಲ್ಲ, ಬಡವಾದನಿ, ಏನ್ ಕೊಡ್ಬೇಕು ಏನ್ ಕೊಡ್ಬೇಕು ಅಂದಾಕ್ಷಣ ಅವಂದ ಬಾಗ್ಲ ಕಿಟಕಿ ಮಾಡಿರುವಂತ ಒಂದು ತೋಳ ಏನ್ ಉಳ್ದಿತ್ತಲ್ಲ, ಒಂದು ಬಟ್ಟೆ ಉಳ್ದಿತ್ತಲ್ಲ, ಅದ್ರಾಗ ಕುತ್ಕೊಂಡು ಎರಡು ಅವಗಿ ಮಾಡ್ತಾನಂತ. ಅವಗಿ ಏನ್ರಿ, ಎರಡು ಅವಗಿ ಮಾಡ್ತಾನಂತ. ಅವಗಿ ತಗೊಂಡು ಇನ್ನೇನು ಎಲ್ಲಿ ಹೋಗವ? ಆಸ್ಥಾನಕ್ಕೆ ಹೋಗವ. ಯಾರ ಆಸ್ಥಾನಕ್ಕ? ದಶರಥ ರಾಜನ ಹುಟ್ಟು ಹಬ್ಬಕ್ಕ ಕೊಡಾಕ್ ಹೋಗವ. ಕುತ್ಕೊಂಡು ಅವಗಿಯನ್ನ ಮಾಡಿ ಕೆತ್ತನೆಯನ್ನ ಮಾಡ್ತಾನಂತ. ಬಹಳ ಸುಂದರವಾಗಿ ಬಹಳ ಕೆತ್ತನೆ ಮಾಡ್ತಾನಂತ. ಕೆತ್ತನೆ ಮಾಡ್ಕೊಂಡು ಅವಕ್ಕೆಲ್ಲ ಪಾಲಿಸ್ ಗಿಲಿಸ್ ಹಾಕಿ ಒಂದು ವಸ್ತ್ರದಾಗ ಟವಲ್ ವಸ್ತ್ರದಾಗ ಸುತ್ಕೊಂಡು ಹೊಕ್ಕಾನಂತ. ಅವಂಗ ಕೊಡಾಕ ಅಸಹ್ಯ ಆಕತ್ತಂತ. ಯಾಕಂದ್ರ ದೊಡ್ಡ ದೊಡ್ಡ ಬಂಗಾರ ವಸ್ತ್ರ ವಜ್ರ ವೈಭವಗಳನ್ನ ಸ್ವೀಕಾರ ಮಾಡುವಂತಹ ರಾಜನಿಗ ಕಟ್ಟಿಗೆಯಿಂದ ಮಾಡಿರುವಂತಹ ಆವುಗೆಯನ್ನ ಪಾದುಕೆಗಳನ್ನ ತೆಗೆದುಕೊಂಡು ಹೋದ್ರೆ ಇಸ್ಕೋತಾನ ಇಲ್ಲ, ಎಲ್ಲಿ ಸಭೆದಾಗ ನನ್ನ ಬೈತಾನ, ನನಗ ಗೌರವ ಸಿಗೋದಿಲ್ಲ ಅಂತ ತಿಳ್ಕೊಂಡು ವಸ್ತ್ರದಾಗ ತಗೊಂಡು ಹೋಗಿ, ರಾಜರ, ನಾ ಇವತ್ತಿನ ದಿನ ನಿಮ್ಗೇನೋ ಒಂದು ಉಡುಗೊರೆ ತಂದೆ ಕೊಡಾಕ, ನೀವು ಅದನ್ನು ಸ್ವೀಕಾರ ಮಾಡ್ಕೋಬೇಕು. ನನಗೆ ಹೊಡೆದಾದ್ರ ಬೈಯೋದಾದ್ರ ನೀವು ಹಿಂದಾಗಡಿಗೆ ಮಾಡ್ರಿ, ಸಭೆದಾಗ ನನಗೆ ಏನು ಅನ್ಬಾರ್ರಿ ಅಂತ ಹೇಳಿ ಆ ವಸ್ತ್ರದಾಗ ಮುಚ್ಕೊಂಡಿರುವಂತಹ ಪಾದುಕೆ ಆಂಗಿಗಳನ್ನ ರಾಜನ ಕಾಲಂತಲ್ಲಿಟ್ಟು ನಮಸ್ಕಾರ ಮಾಡಿ, ಒಂದು ಬಡ ವ್ಯಕ್ತಿ ನಿಮಗೆ ನೀಡುವಂತಹ ಪಾದುಕೆ ಅಂತ ಹೇಳ್ಕೊಂಡು ಕೊಡ್ತಾನ. ಯಾರು? ಆ ಬಡಿಗೆತನ ಮಾಡುವಂತಹ ವಿಶ್ವಕರ್ಮದ ಕಮ್ಮಾರ ಕೊಟ್ಟಾಗ ಏನೋ ಇದ್ರಾಗ ವಿಶೇಷ ಇರ್ಬೋದು ಅಂತ ತಿಳ್ಕೊಂಡು ಆಯ್ತು ಹಂಗಾರೆ ಇಡು ಅಂತ ಹೇಳಿ ಸೈನಿಕರು ಕರ್ತಾನಂತ. ಸೈನಿಕರು ಕರೆದು ಒಳಗ್ ತೆಗೆದಿಡ್ರಿ ಇವನಂತಂದಾಗ ಆ ಸೈನಿಕರು ಒಂದು ಬ್ಯಾಡಾಗಿರುವಂತಹ ರೂಮ್ನ್ಯಾಗ ಹೋಗಿ ಅದನ್ನ ಇಡ್ತಾರ. ಅವು ಹಂಗ ಸುಮಾರು ದಿನ ಕಳೀತಾವಂತ, ಅದನ್ನ ಒರೆಸೋರಿಲ್ಲ, ತೊಳೆಯೋರಿಲ್ಲ. ಹಂಗ ಬಿದ್ದು ಬಿದ್ದು ಬೂದಿ ಆಗಿ ಎಲ್ಲ ಹೊಲಸಾಗಿರ್ತಾವಂತ. ಆ ಪಾದುಕೆ ಸಾಗುವಾನಿ ಮರದಿಂದ ಮಾಡಿರುವಂತ ಪಾದುಕೆ ಎಂದೂ ಕೂಡ ಆಗಷ್ಟ ಧೂಳು ಕುಂತಿರ್ತಾವಂತ. ಮುಂದೆ ಸುಮಾರು ವರ್ಷಗಳಾದ ಸ್ವಲ್ಪ ವರ್ಷಕ್ಕನ ಆ ದಶರಥ ರಾಜನಿಗೆ ಇರುವಂತಹ ಆ ಕೈಕೆ ಹೆಂಡತಿಯ ಮಾತನ್ನ ಕೇಳಿ ಭರತಗ ಪಟ್ಟ ಕಟ್ಟಬೇಕು, ಭರತಗ ಪಟ್ಟ ಕಟ್ಟಬೇಕು ಅಂತ ಹೇಳಿ ರಾಮನಿಗೆ ಇರುವಂತ ಪಟ್ಟ ಅಭಿಷೇಕ ಸ್ಥಾನವನ್ನ ಭರತನಿಗೆ ಕಟ್ಟಬೇಕು ಅಂತ ತಿಳ್ಕೊಂಡು ಆಕೆ ಕೈಗೆ ಮಾತು ಕೇಳ್ತಾರಂತ. ಕೈಕೆ ಮೂರು ವರ ಕೇಳಿರ್ತಾರ ಅಂತ ಗೊತ್ತೈತ್ರಿ ರಾಮಾಯಣ ಬೇಡ ಅಂತ ತಿಳ್ಕೊಂಡು ರಾಮ ಎಲ್ಲಿ ಹೋಗ್ತಾನೆ ಹೇಳ್ರಿ? ವನವಾಸಕ್ಕೆ ಹೋಗ್ತಾನ. ವನವಾಸಕ್ಕೆ ಹೋಗ್ಬೇಕಾದ್ರೆ ಅಣ್ಣ ನೀ ಒಬ್ಬವನ ಹೊಂಟಿ, ನಾನು ಬರ್ತೇನೆ ಅಂತ ಹೇಳಿ ಲಕ್ಷ್ಮಣನ ಅವ್ನ ಜೊತೆ ಕೈ ನಾನು ವನವಾಸಕ್ಕೆ ಹೋಗ್ತೇನೆ ಅಂತ ತಿಳ್ಕೊಂಡು ರಾಮ ಲಕ್ಷ್ಮಣ ಕೈಕೆ ಆಜ್ಞೆ ಆಗ್ಬಿಟ್ಟತಿ. ನನ್ನ ಕೈಕೆ ದಶರಥ ಮಹಾರಾಜ ನನ್ನ ಮಗನ ಮಾಡ್ಬೇಕಂದಾಗ ಪಟ್ಟಾಧಿಕಾರ ಎಲ್ಲ ಸಿದ್ಧ ಮಾಡ್ಕೊಳ್ಬೇಕ. ಹೋಗುವಂತದ್ದು ಬರಿಗ ರಾಮ ಇರುವಂತಹ ಸೈನಿಕ ಅಂತಂದ್ರ ನಮ್ಗ ಒಂದು ಪುಣ್ಯದ ಫಲಾರ ಸಿಗ್ತತೆ ತಿಳ್ಕೊಂಡು ಓಡಿ ಹೋಗಿ ಆ ಪಾಡಿಗೆ ಹೋಗಿ ಹುಡುಕ್ಯಾಡಿ ಅವ್ರು ತೊಳೆದು ಒರೆಸ್ಕೊಂಡು ಬಂದು ನೋವು ಮಾಡ್ತಾರ. ಯವ್ವ ಯವ್ವ ಯಪ್ಪ ಯಪ್ಪ ಅಂತ ಹೇಳಿ ಅಂತ ನಾನು ಮನ್ಯಾಗ ತಂದಿಟ್ರು ಅಂತ ಹೇಳಿ ಆ ಪಾದುಕೆ ಕಟ್ಟಿ ಅಂತಿರ್ತದಂತ. ಅಂದಾಗ ಆ ಸೈನಿಕ ಹೋಗಿ ಆ ಪಾದುಕಂತ ಇನ್ನ ನನ್ನ ಜನ್ಮ ನನ್ನ ಪಾದ ಅಂದ್ರ ನನ್ನ ನಾ ಇಷ್ಟು ನನಗೆ ಸಾಕ್ಷ್ಯ ತೆಗೆದುಕೊಂಡು ಹಾಕೊಂಡು ಅಂತಕ್ಕಂತೆ ಪಾವನ ಆಗಿ ಹೋಯ್ತು. ಹಂಗ ಜೀವನವು ಕೂಡ ಮಾತೆ ಅಂತಕ್ಕಂಥದ್ದು 9 ದಿನಗಳ ಕಾಲ ನವರಾಶಿದಿರಿ ಅಂತಂದ್ರೆ ಬಹಳ ಸುಖಮಯವಾಗಿರುವಂತ ವಿಚಾರ, ಬಹಳ ಸುದೈವ ಅನ್ನುವಂತ ವಿಚಾರ. ಯಾಕಂತಂದ್ರೆ ತಿಳಿಸದೆ ತಿಳಿಯದು, ತಿಳಿಯದೆ ಇಳಿಯದು, ಇಳಿಯದೆ ಉಳಿಯದು ಅಂತ ಹೇಳ್ತಾರೆ. ಪುರಾಣ ಪ್ರವಚನ ಯಾಕೆ ಹೇಳ್ಬೇಕ್ರಿ?
ಲಕ್ಷ ಗಟ್ಟಲೆ ಖರ್ಚು ಮಾಡಿ ಪುರಾಣ ಹೇಳೋರಿಗೆ ಕೊಟ್ಟು, ಲಕ್ಷ ಗಟ್ಟಲೆ ಖರ್ಚು ಮಾಡಿ ಅಡಿಗೆ ಮಾಡೋರಿಗೆ ಕೊಟ್ಟು, ಅಡಿಗೆ ಮಾಡಿಸಿ ಪ್ಯಾಟ್ಯಾಗ ಹೋಗಿ ಏನು ಸಿಗ್ಲಿಲ್ಲ ಅಂತಂದ್ರ, ಒಂದು ಕಮ್ಮಿ ಆಗ್ಲಿಲ್ಲ ಅಂದ್ರೆ ಯಾರು ಸುಮ್ಮನೆ ಉಣ್ಣಂಗಿಲ್ರಿ. ಏನ್ ಅಡಿಗೆ ಮಾಡ್ಯಾವ ಇವಲ್ಲಿ ಇಟ್ಕೊಂಡು ಮುಂಜಾನಿಂದ ನಿಂತಾವು, ಉಪ್ಪಿಲ್ಲ ಕಾರಿಲ್ಲ, ಮನ್ಯಾಗ ಮಾಡಿದ್ರೆ ಚಂದಾಗಿ ಅನ್ನ ಸಾರು ಉಂಡು ಮಕ್ಕೊಂತಿದ್ದ, ಇಲ್ಲಿ ಅಲ್ಲಿ ಅಡಿಗೆ ಮಾಡ್ಯಾವ ಅಂತೇಳಿ ಅಂತಿರ್ತಾರ. ಅಂದ್ರ ಇದ್ರಾಗೆಲ್ಲಾ ಶ್ರಮ ಹೆಂಗಿರ್ತತಿ ಅಂತಂದ್ರ, ಗ್ರಾಮದ ಹಿರಿಯರ, ತಾಯಂದಿರ ಮತ್ತು ಹಿರಿಯ ಯಜಮಾನರ ಪ್ರತಿಯೊಂದು ಏನಿರ್ತತಿ ಅಂತಂದ್ರ ಅದ್ರಾಗ ಶ್ರಮ ಇರ್ತತಿ ಅಂತ, ಶ್ರಮ ಇರ್ತತಿ ಅಂತ. ಪ್ರತಿಯೊಂದು ಶ್ರಮದ ಆದಿಯಾಗಿ ಅಲ್ಲಿ ಇಲ್ಲಿ ತಾಯಿಯರ ಆರಾಧನೆ, ತಾಯಿಯ ಆಶೀರ್ವಾದದಿಂದ, ತಾಯಿಯರ ಒಂದು ಗುಣದಿಂದ ನೀವೆಲ್ಲರೂ ಬಂದು ಕುಂತು ಪ್ರವಚನವನ್ನ ಕೇಳ್ತೀರಿ, ನೀವೆಲ್ಲರೂ ಬಂದು ತಾಯಿಗೆ ಉಡಿ ತುಂಬ್ತೀರಿ, ಹಣಕಾಯಿ ಮಾಡಿಸ್ತೀರಿ, ದೀಪ ಹಚ್ತೀರಿ. ನಿಮ್ಮ ತಾಯಂದಿರ ಆಶೀರ್ವಾದದಿಂದ ಗರ್ಭಗುಡಿಯೊಳಗೆ ಕೂತಿರುವಂತಹ ತಾಯಿ ಜಗನ್ಮಾತೆ ದುರ್ಗಾ ಪರಮೇಶ್ವರಿ ಅಂಬಾದೇವಿ ಬಗಳಾಂಬಿಕಾ ಗ್ರಾಮ ದೇವತೆ ಏನ್ ಮಾಡ್ತಾಳ ಅಂತಂದ್ರ ಬಹಳ ಬಹಳ ಎಚ್ಚರಗೊಂಡು ಈ ಗ್ರಾಮಕ್ಕೆ ಸಂಪೂರ್ಣವಾಗಿ ಹರಸ್ತಾಳಂತೆ, ಹರಸ್ತಾಳಂತೆ, ಹರಸ್ತಾಳಂತೆ. ಇನ್ನ ತಂದೆಯರು, ಗಂಡ್ಮಕ್ಳೆಲ್ಲರೂ, ಹಿರಿಯರು, ಗಂಡ್ಮಕ್ಳು ಎಲ್ಲರೂ ಕೂಡ ಇದನ್ನ ಹಿಂಗ ಮಾಡ್ಬೇಕು, ಅದನ್ನ ಹಂಗ ಮಾಡ್ಬೇಕು ಅಂತ ಹೇಳಿ ಎಲ್ಲಾ ವಿಚಾರವನ್ನ ಒಗ್ಗೂಟ್ಕೊಂಡು ತಂದು, ಯಾಕಂತಂದ್ರ ಮನುಷ್ಯನ ಸ್ವಭಾವ ಒಂದೇ ಇರಂಗಿಲ್ರಿ. 10 ಮಂದಿ ಹಿರಿಯರದಾರ, 10 ಮಂದಿ ದೈವ ಆಯ್ತು ಅಂದ್ರ ಎಲ್ಲರೂ ಮಾತಾಡೋರ, ಎಲ್ಲರ ಮಾತುಗಳನ್ನ ತಂದು ಸರ್ವಜ್ಞೆಂಬನು ಗರ್ಭದಿಂದ ಆದವನೇ ಸರ್ವರ ಒಳಗೊಂದು ವಿದ್ಯದ ಕಲಿತು ವಿದ್ಯದ ಮಹಾಪರ್ವತವೇ ಆದ ಸರ್ವಜ್ಞ ಅನ್ನುವ ಹಾಗೆ ಗ್ರಾಮದ ಎಲ್ಲರೂ ಕೂಡಿಕೊಂಡು ಅದನ್ನ ನಿರ್ಧಾರವನ್ನ ಒಗ್ಗಟ್ಟವಾಗಿ ಮಾಡಿಕೊಂಡು ಇಂಥ ದಿನ ಬುಂದೆ ಮಾಡ್ಬೇಕು, ಇಂಥ ದಿನ ಮಿರ್ಚಿ ಮಾಡ್ಬೇಕು, ಇಂಥದೆಲ್ಲ ವಿಚಾರವನ್ನ ಮಾಡಿಕೊಂಡು ಬಂದಿರುವಂತವರಿಗೆ ಅನ್ನದಾನವನ್ನ ಮಾಡ್ತಾರಲ್ಲ, ಆ ಒಂದು ಅನ್ನದಾನದ ಕೀರ್ತಿ ಈ ಗ್ರಾಮಕ್ಕೆ ಸಲ್ತತಿ, ಗ್ರಾಮದಲ್ಲಿರುವಂತಹ ಸರ್ವ ಮನೆತನಕ್ಕೂ ಸಲ್ತತಿ ಅಂತ ಹೇಳಿ ತಾಯಿ ಜಗನ್ಮಾತೆ ಹೇಳ್ತಾರಂತೆ. ಇದೇ ಸತ್ಸಂಗ, ಇದೇ ಜೀವನ್ ಮುಕ್ತಿ. ಇಲ್ಲಿ ಒಂದು ಕಡೆ ನಾವು ಕಿವಿಯಿಂದ ಕೇಳಿದ್ರೆ ಎಷ್ಟು ಪುಣ್ಯದ ಫಲ ಪ್ರಾಪ್ತಿ ಆಗ್ತತಿ. ಇನ್ನ ಮನಸಾರೆ ಹೊಟ್ಟೆತುಂಬ ಊಟ ಮಾಡಿ ಹೋದ್ರ ನಾವೆಷ್ಟು ಹರಿಸ್ತೇವೆಲ್ಲ ಅಂತ. ತೃಪ್ತ್ಯಾ ತನ್ಮಯಂ ವಿಶ್ವವಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ರ ಈ ವಿಶ್ವದಲ್ಲಿ ಎಷ್ಟು ಜನ ಅದಾರ, ವಿಶ್ವದಲ್ಲಿ ಎಷ್ಟು ಲಕ್ಷ ಜನ ಅದಾರ, ಅಷ್ಟು ಚರಾಚರಗಳು ಉಂಡಿರುವಂತಹ ಪುಣ್ಯ ಆ ಮಾಡಿದಂತಹ ಅಡಿಗೆ ಮಾಡಿದಂತಹ ವ್ಯಕ್ತಿಗಳಿಗೆ ಮುಟ್ತದ, ಆ ಅಡಿಗೆ ಮಾಡಿಸಿದಂತಹ ವ್ಯಕ್ತಿಗಳಿಗೆ ಆ ಗ್ರಾಮಕ್ಕೆ ಸಲ್ತದೆ, ಸಲ್ತದೆ ಅಂತ ಹೇಳ್ತಾರೆ.
ಹಾಗಾಗಿ ಇಲ್ಲಿ ತಾಯಿಯಂದರ ಅನುಗ್ರಹ, ತಾಯಂದಿರ ಆಶೀರ್ವಾದ, ತಾಯಂದಿರ ಹರಿಕೆ, ತಾಯಂದಿರ ಭಕ್ತಿ ಆ ಗರ್ಭಗುಡಿಯಲ್ಲಿರುವಂತಹ ತಾಯಿಯನ್ನ ಬೆಳೆಸಿದ್ರೆ ಆ ತಾಯಿ ನಮನ್ ಬೆಳೆಸ್ತಾಳ, ಗ್ರಾಮವನ್ನ ಬೆಳೆಸ್ತಾಳ. ಇನ್ನ ಆ ಹಿರಿಯರೆಲ್ಲರಿಗೂ ಕೂಡ ಅವರ ಮನೆತನಕ್ಕೆ ಆ ಅನ್ನದಾನದ ಪುಣ್ಯ ಎಲ್ಲರಿಗೂ ಕೂಡ ದೊರಕುವಂಥದ್ದು. ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ ಅತಃ ಪರಂ. ಅನ್ನೇನ ಕ್ಷಣಿಕಾ ತೃಪ್ತಿ ಯಾವತ್ ಜೀವಂಚ ವಿದ್ಯೆಯ. ಅಂದ್ರೆ.